ಕೃಷಿ ಮೇಳ ಆಗ್ತಾ ಇದೆ ಬೆಂಗಳೂರಲ್ಲಿ. ದಯವಿಟ್ಟು ಏನಕ್ಕೆ ನಾವು ಕೃಷಿ ಮೇಳಕ್ಕೆ ಬರ್ಬೇಕು ಅಂತ ಜನಗಳಿಗೆ ಹೇಳ್ತಾ ಇದೀವಿ ಅಂದ್ರೆ, ಯಾವ ಒಂದು ವಿಶೇಷ ತಳಿ ಬಂದಿರ್ತದೆ, ಆ ತಳಿಯ ಮಾಹಿತಿ ಏನು, ಆ ತಳಿಯ ಗುಣಲಕ್ಷಣಗಳೇನು, ಎಷ್ಟು ವೆರೈಟಿ ಇರುತ್ತೆ ಎಲ್ರಿಗೂ ಗೊತ್ತು. ಇವತ್ತು ಕರ್ನಾಟಕದಲ್ಲಿ ಎಲ್ಲರಿಗೂ ಹಳ್ಳಿಕಾರ್ ಮಾತ್ರ ಗೊತ್ತು, ಹಳ್ಳಿಕಾರಲ್ಲಿ ಎಷ್ಟು ವೆರೈಟಿ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಅದನ್ನ ತಿಳ್ಕೋಬೇಕು. ಹಳ್ಳಿಕಾರ್ ನಮಗೂ ಗೊತ್ತು, ಹಳ್ಳಿಕಾರ್ ಹತ್ತು ಲಕ್ಷ ಹೇಳ್ತಾರೆ, ಅದು ಹಳ್ಳಿಕಾರು. ಹತ್ತು ಲಕ್ಷ ಯಾವ್ದು ಹೇಳ್ತಾರೆ ಅದೆಲ್ಲ ಹಳ್ಳಿಕಾರ್ ಅನ್ಕೊಬಿಟ್ಟವ್ರೆ. ದಯವಿಟ್ಟು ಸತ್ಯನ ತಿಳ್ಕೊಳ್ಳಿ. ದಯವಿಟ್ಟು ಯಾರೋ ಒಬ್ರೋ ಇಬ್ರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹೇಳವ್ರೆ, ದಯವಿಟ್ಟು ಇಲ್ಲ ದುಡ್ಡಿಗೆ ಅದು. ದಯವಿಟ್ಟು ಇವತ್ತು ಐವತ್ತು ಸಾವಿರದಿಂದ ಮಿನಿಮಮ್ ಇವತ್ತು ಇಪ್ಪತ್ತಾರು ಲಕ್ಷ ಕೊಂಡು ತಗೊಂಡಿರೋರು ಇದಾರೆ. ನಾವು ಅದೇನು ಹೇಳ್ಕೊಂಡವ್ರೆ ನಮ್ಗೂ ಅದು ಸತ್ಯ ಗೊತ್ತಿಲ್ಲ, ಇರ್ಬೋದು ಇಲ್ಲನೇ ಇರ್ಬೋದು. ಐವತ್ತು ಸಾವಿರದಿಂದ ಇವತ್ತು ಹಳ್ಳಿಕಾರ್ ಸಿಗ್ತಾ ಇದೆ. ದಯವಿಟ್ಟು ಎಲ್ರೂ ಹಳ್ಳಿಕಾರ್ ಕಟ್ಟಿ. ಹಳ್ಳಿಕಾರಲ್ಲಿ ಇವತ್ತು ಪ್ರಭೇದ ಬಂದು ಸೂಜಿ ಮಲ್ಲಿಗೆ ಇದೆ. ನೀವೇನ್ ಇಲ್ಲಿ ದೊಡ್ಡ ನೋಡ್ತಾ ಇದ್ದೀರಾ, ಇದು ಸೂಜಿ ಮಲ್ಲಿಗೆ ಕರೀತಾರೆ. ದೊಡ್ಡ ದೊಡ್ಡ ಓರಿ ಇದು. ಇದು ಸು- ಸೂಜಿ ಮಲ್ಲಿಗೆ ನಂಬರ್ ಒನ್ ಇದು ಹಳ್ಳಿಕಾರಲ್ಲಿ. ಇದು ಬಿಟ್ರೆ ಗುಜಿಮಾವು ಇದೆ, ಆಗ್ಲವಾಡಿ ಇದೆ, ಬೆಟ್ಟದಪುರ ಇದೆ. ಈ ಒಂದು ಪ್ರಭೇದಗಳೆಲ್ಲ ಇವತ್ತು ಹಳ್ಳಿಕಾರಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಹಳ್ಳಿಕಾರ್ ಒಂದೇ ಅಲ್ಲ, ಮಲ್ನಾಡ್ ಗಿಡ್ಡ ಇದೆ, ಹಾಗೆ ಅಮೃತ್ ಮಹಲ್ ಇದೆ, ಹಾಗೆ ಕಾಸರಗೋಡು ಇದೆ. ಕಾಸರಗೋಡು ಬಂದು ಕೇರಳ ಭಾಗದಾದ್ರೂ ನಮ್ಮ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಕ್ತಾರೆ. ಆ ಒಂದು ಎಲ್ಲಾ ಜಾತಿನೂ ಯಾವ ಭಾಗದಲ್ಲಿ ಸಾಕ್ತಾರೆ ಆ ಭಾಗದಲ್ಲಿ ಸಾಕಿದ್ರೇನೆ ಚಂದ. ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಏನು ಹಳ್ಳಿಕಾರನ್ನು ಸಾಕ್ತಾರೆ ಅವ್ರಿಗೆ ಮಾತ್ರ ಹಳ್ಳಿಕಾರ್ ಬಗ್ಗೆ ಗೊತ್ತಿರುವಂತದ್ದು. ಇವಾಗ ನೀವು ಗೂಗಲ್ ಅನ್ನ ಓಪನ್ ಮಾಡ್ತು ಅಂದ್ರೆ ಹಾಸನ, ಚಿಕ್ಕಮಂಗ್ಳೂರು, ಚಿತ್ರದುರ್ಗ ಅಂತ ಕೊಟ್ಬಿಡ್ತಾರೆ. ದಯವಿಟ್ಟು ಗೂಗಲ್ ಅಲ್ಲಿ ಯಾರು ನೋಡಿ ಹಳ್ಳಿಕಾರ್ ಮಾಹಿತಿನ ತಿಳ್ಕೋಬೇಡಿ. ದಯವಿಟ್ಟು ಗೂಗಲ್ ಯಾರು ನೋಡಕ್ಕೆ ಹೋಗ್ಬೇಡಿ. ದಯವಿಟ್ಟು ಇವತ್ತು ಎಜುಕೇಶನ್ ಎಷ್ಟು ಮುಂದಿದೆ, ಟೆಕ್ನಾಲಜಿ ಎಷ್ಟು ಮುಂದಿದೆ, ಟೆಕ್ನಾಲಜಿ ಇವತ್ತು ಎಲ್ಲಾ ಕೊಟ್ಬಿಡ್ತಾರೆ ಅಂತ ಯಾರು ದಯವಿಟ್ಟು ತಿಳ್ಕೊಬೇಡಿ. ಗೂಗಲ್ ಅನ್ನ ನೋಡಿ ಯಾವುದೇ ಮಾಹಿತಿನ ಸರಿ ಅಂತ ತಿಳ್ಕೊಬೇಡಿ. ಯಾಕಂದ್ರೆ ನಾವು ಕಣ್ಣಾರೆ ನೋಡಿದ್ವಿ, ಇಲ್ಲಿ ಪಕ್ಕ ಸಾಕಿರೋರು ಇದಾರೆ, ಊರ್ನ ಕೇಳ್ಬಿಡ್ತೀನಿ. ಅಣ್ಣ, ನಿಮ್ಗೆ ಒಂದು ಮಾತು, ಇವಾಗ ಹಳ್ಳಿಕಾರ್ ಯಾವ ಭಾಗದಲ್ಲಿ ಹೆಚ್ಚಾಗಿ ಕಟ್ತಾರೆ ಅಣ್ಣ?
ನಾವು ಹಳೆ ಮೈಸೂರು ಭಾಗದಲ್ಲಿ ತುಮಕೂರು, ಮಂಡ್ಯ, ಮೈಸೂರು, ನಮ್ಮ ಆನೇಕಲ್ಲು, ಈ ಸುತ್ತಮುತ್ತ ಕಟ್ತಾರೆ.
ಹಾ. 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 ದಯವಿಟ್ಟು ಒಂದು ಕೇಳಿಸ್ಕೊಳ್ಳಿ, ಹಳ್ಳಿಕಾರ್ ಅನ್ನೋದು ಹಳೆ ಮೈಸೂರು ಭಾಗದಲ್ಲಿ ಕಟ್ಟಂತದ್ದು ಹೆಚ್ಚಾಗಿ. ಅದರಲ್ಲೂ ಮಾಗಡಿ ಕುಳಿ ಅಂತ ಕರಿತೀವಿ, ಅಲ್ಲಿ ಹುಟ್ಟಂತದ್ದು. ಅದು ವರಿ ಕರುಗಳಿಗೆ ಹೆಸರು ಅಂದ್ರೆ ಕನಕಪುರ ತಾಲೂಕು ಕೋಡಹಳ್ಳಿ ಹೋಬ್ಳಿಲಿ ಹುಟ್ಟತಕ್ಕಂಥದ್ದು ವರಿ. ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಏನು ಕನಕಪುರ, ಮಾಗಡಿ, ಚನ್ನಪಟ್ಟಣ ಇದೆ, ಇಲ್ಲಿ ಎತ್ಗಳು ಸಿಗಲ್ಲ. ಎಣ್ಣೆ ಹಸುಗಳು, ಕರುಗಳು, ಬಿತ್ತನೆ ವರಿಗಳು ಮಾತ್ರ ಸಿಗುವಂತದ್ದು. ನೀವು ಮಂಡ್ಯ ಭಾಗಕ್ಕೆ ಬಂದ್ರೆ ಹಸುಗಳಾಗ್ಲಿ ಹೋರಿ ಆಗ್ಲಿ ಸಿಗುವಂತದ್ದು. ದಯವಿಟ್ಟು ಯಾವ ಯಾವ ಭಾಗದಲ್ಲಿ ಏನೇನ್ ಕಟ್ಟಬೇಕು ಅದನ್ನೇ ಕಟ್ಟಬೇಕು. ದಯವಿಟ್ಟು ಯಾರೋ ಏನೋ ಹೇಳಿದ್ರು ಗುಜರಾತಿಂದ ತರ್ಸ್ಬಿಟ್ಟೆ ನಾನು, ಅಲ್ಲಿಂದ ತರ್ಸ್ಬಿಟ್ಟೆ, ಪಂಜಾಬಿಂದ ತರ್ಸ್ಬಿಟ್ಟೆ. ದಯವಿಟ್ಟು ಯಾರು ಮೋಸ ಹೋಗ್ಬೇಡಿ. ಯಾರೋ ಈ ಯೂಟ್ಯೂಬ್ ಅಲ್ಲಿ ಹೇಳ್ಬಿಟ್ಟು ನಂಗೆ ಹತ್ತು ಲಕ್ಷ ಸಂಪಾದನೆ ಇದೆ, ಕುರಿ ಫಾರಂ ಮಾಡ್ಬಿಡ್ತೀನಿ, ಕೋಳಿ ಫಾರಂ ಮಾಡ್ಬಿಡ್ತೀನಿ. ದಯವಿಟ್ಟು ಮಾಡಿರೋ ಒಂದ್ಸತಿ ಹೋಗಿ ನೋಡಿ ಸ್ವಾಮಿ, ಎಷ್ಟು ಸಂಪಾದನೆ ತೆಗಿತಾರೆ ಕುರಿ ಫಾರಂ ಅಲ್ಲಿ, ಕೋಳಿ ಫಾರಂ ಅಲ್ಲಿ. ನಾನು ಹಸು ಕಟ್ಬಿಟ್ಟಿದ್ದೀನಿ, ಕೀರ್ ಕಟ್ಬಿಟ್ಟಿದ್ದೀನಿ, ಪುಂಗನೂರ್ ಕಟ್ಬಿಟ್ಟಿದ್ದೀನಿ, ಪುಂಗನೂರ್ ದುಡ್ಡಿದೆ. ಪುಂಗನೂರ್ ಇವತ್ತು ಸಾಕ್ತಾ ಇರೋರು ಯಾರು ಸ್ವಾಮಿ ಕರ್ನಾಟಕದಲ್ಲಿ? ಒಂದ್ ಇಬ್ರು ಮೂರ್ ಜನ ಯಾರೋ ಖುಷಿಗೆ ಇಟ್ಕೊಂಡವ್ರು ಅಷ್ಟೇ ಬಿಟ್ರೆ ಪುಂಗ್ನೂರಲ್ಲಿ ಯಾರು ಇವತ್ತು ಆದಾಯ ಮಾಡ್ತಾ ಇಲ್ಲ. ಐದ್ ಲಕ್ಷ ರೂಪಾಯಿ ಹೇಳ್ಬೋದು, ನಾನೇ ಹೇಳ್ಬಿಡ್ತೀನಿ ಈ ಇಪ್ಪತ್ತು ಲಕ್ಷ ಅಂತ. ದಯವಿಟ್ಟು ಯಾರು ನಂಬೇಡಿ, ಸತ್ಯತೆಯನ್ನ ತಿಳ್ಕೊಳ್ಳಿ. ಮತ್ತೆ ಎಷ್ಟು ವ್ಯಾಪಾರ ಆಗ್ತಾ ಇದೆ ನೋಡಿ ಕಣ್ಣಾರೆ. ಯೂಟ್ಯೂಬ್ ಅಲ್ಲಿ ಏನ್ ಕೊಡ್ತಾರೆ, ಗೂಗಲ್ ಅಲ್ಲಿ ಏನ್ ಕೊಡ್ತಾರೆ, ಈಗ ಯಾವನೋ ಕುತ್ಕೊ ಅಪ್ಲೋಡ್ ಮಾಡ್ಬಿಡ್ತಾನೆ ನನಗೆ ಸರಿ ಅನ್ನೋದ್ ಬೇಕಲ್ಲ ಅದು. ದಯವಿಟ್ಟು ದಯವಿಟ್ಟು ಸತ್ಯತೆಯನ್ನ ತಿಳ್ಕೊಳ್ಳಿ, ಹಳ್ಳಿಕಾರನ್ನ ಉಳಿಸಿ. ಹಳ್ಳಿಕಾರನ್ನ ಉಳಿಸ್ಬೇಕಂದ್ರೆ ನೀವು ವರಿ ಸ್ಪರ್ಶ ಮಾಡಿ ಸೆಮೆನ್ ಕೊಡ್ಸ್ಬೇಡಿ, ದಯವಿಟ್ಟು ಸೆಮೆನ್ ಕೊಡ್ಸ್ಬೇಡಿ. ನಾವು ಅದನ್ನೇ ಕೇಳ್ಕೊಳ್ಳೋದು. ನೀವು ಹುಟ್ಟುವಂತ ಕರು ಒಳ್ಳೆ ಕರು ಬೀಳ್ಬೇಕು ಅಂದ್ರೆ ಸೆಮೆನ್ ಕೊಡ್ಸ್ಬೇಡಿ. ಇವತ್ತು ಏನ್ ನಮ್ ಬೆಂಗಳೂರಲ್ಲಿ ಹೆಬ್ಬಾಳ ಸೆಮೆನ್ ಸೆಂಟರ್ ಏನಿದೆ ಅಲ್ಲಿ ಸೆಮೆನ್ ಅನ್ನ ಕೊಡ್ತಾವ್ರೆ, ಅದು ಎಷ್ಟು ಮಟ್ಟಕ್ಕೆ ಕೊಡ್ತಾವ್ರೆ ಅಂತ ನಮಗೂ ಗೊತ್ತಿಲ್ಲ. ಹಂಗಾಗಿ ನೀವು ಸೆಮೆನ್ ಅನ್ನ ಚೆಕ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಮಾತ್ರ ನೀವು ಸೆಮೆನ್ ಅನ್ನ ಕೊಡ್ಸಿ ದಯವಿಟ್ಟು. ಹಾಗಾಗಿ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ ಅಂತ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಇವತ್ತು ಅರವತ್ತನೇ ವರ್ಷದ ಬೆಂಗಳೂರಲ್ಲಿ ಕೃಷಿ ಮೇಳ ಆಗ್ತಾ ಇದೆ, ಎಲ್ಲರೂ ಬನ್ನಿ, ಮಾಹಿತಿಯನ್ನು ತಿಳ್ಕೊಳ್ಳಿ, ತಪ್ಪು ಯಾವುದು ಸರಿ ಯಾವುದು ನೋಡಿ ನೀವು ಮುಂದೆ ಈ ಹೆಜ್ಜೆ ಇಡಿ ಅಂತ ನಾವು.